Hello guys, welcome to my YouTube channel. ಇವತ್ತು ನಾನು ನನ್ನ ಸಿಲ್ವರ್ ಜ್ಯುವೆಲ್ರಿ ಕಲೆಕ್ಷನ್ಸನ್ನು ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ಇದು ನಿಮಗೆ ಮೀಶೋದಲ್ಲಿ ಇಲ್ಲಾಂದರೆ ಫ್ಲಿಪ್ಕಾರ್ಟಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಅದರಲ್ಲಿ ಒಂದು ಕೆಲವೊಂದು ನಾನು ನನ್ನ ಹತ್ತಿರದ ಮನೆಯ ಶಾಪ್ನಲ್ಲಿ ಪರ್ಚೇಸ್ ಮಾಡಿದ್ದು. ಇದು ಅಂಡರ್ 300 ರುಪೀಸಲ್ಲಿ ಸಿಗ್ತದೆ ನಿಮಗೆ. ಯಾವುದೆಲ್ಲ ಅಂತ ನಿಮಗೆ ತೋರಿಸ್ತೇನೆ, ಬನ್ನಿ. ಇದು ಜುಮ್ಕಾ. ಇದು ಫ್ಲಿಪ್ಕಾರ್ಟಲ್ಲಿ ನಿಮಗೆ ಸಿಗ್ತದೆ. ಇದು beautiful traditional silver oxidised party wear jhumka earrings. ಇದು ಫ್ಲಿಪ್ಕಾರ್ಟಲ್ಲಿ ₹175ಗೆ ನಿಮಗೆ ಸಿಗ್ತದೆ. ಮೀಶೋದಲ್ಲಿ ಸಿಲ್ವರ್ ಪ್ಲೇಟೆಡ್ ಜುಮ್ಕಾ ಇಯರಿಂಗ್ಸ್ ಅಂತ ಇದು ನಿಮಗೆ ಮೀಶೋದಲ್ಲಿ ₹150ಗೆ ಸಿಗ್ತದೆ. ಆಮೇಲೆ ಇದನ್ನು ನಾನು ನನ್ನ ಹತ್ತಿರದ ಒಂದು ಶಾಪಲ್ಲಿ ಪರ್ಚೇಸ್ ಮಾಡಿದ್ದು. ಇದು ಸಿಲ್ವರ್ ಇಯರಿಂಗ್ಸ್. ಇದು ನಿಮಗೆ ಫ್ಲಿಪ್ಕಾರ್ಟ್, ಮೀಶೋದಲ್ಲಿ ಕೂಡ ಸಿಗ್ಬೋದು. ಒಮ್ಮೆ ನೋಡ್ಕೊಳ್ಳಿ, ನೋಡ್ಕೊಂಡು ಇಂಥದ್ದಿದ್ದರೆ ಪರ್ಚೇಸ್ ಮಾಡಿ. ಆಮೇಲೆ ಇದು ಗೋಲ್ಡನ್ ಬ್ಲ್ಯಾಕ್ ಇಯರಿಂಗ್ಸ್. ಇದು ಫ್ಲಿಪ್ಕಾರ್ಟಲ್ಲಿ Kashmiri Afghani beautiful oxidised earring for girls and women. ಇದು ನಿಮಗೆ ಈ ಥರದ್ದು ಕೂಡ ಸಿಗ್ತದೆ, ಆದರೆ ಈ ಥರದ್ದೇ ಬೇರೆ ಟೈಪಲ್ಲಿ ಕೂಡ ಸಿಗುತ್ತೆ. ಇದು ಫ್ಲಿಪ್ಕಾರ್ಟಲ್ಲಿ ₹145. ಇದು ಮೀಶೋದಲ್ಲಿ ಇಲ್ಲ. ಈ ಇಯರಿಂಗ್ ಇದರ ಜೊತೆ ನನಗೆ ಒಂದು ನೆಕ್ಲೆಸ್ ಕೂಡ ಸಿಕ್ಕಿದೆ. ಅದು ನೆಕ್ಸ್ಟಲ್ಲಿ ನೋಡಿ ನೀವು. ಇದು ಜುಮ್ಕಾ ಏನಂದರೆ ಇದರ ಜೊತೆ ಒಂದು ಚೈನ್ ಕೂಡ ಸಿಕ್ಕಿದೆ. ಇದು ಫ್ಲಿಪ್ಕಾರ್ಟಲ್ಲಿ ನಿಮಗೆ ಸಿಗುತ್ತೆ. Art gallery brass silver jewellery set. ಇದು ₹237ಗೆ ಫ್ಲಿಪ್ಕಾರ್ಟಲ್ಲಿ ನಿಮಗೆ ಸೆಟ್ಟಲ್ಲಿ ಸಿಗ್ತದೆ, ಚೈನ್ ಮತ್ತು ಜುಮ್ಕಾ. ಮೀಶೋದಲ್ಲಿ half cut ball chain choker set with matching earring ₹194. ಇದು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ನೋಡಿ ಫ್ರೆಂಡ್ಸ್, ಇದು ಲಾಂಗ್ ಚೈನ್. ಇದು ನಿಮಗೆ ಸಾರಿಗೆ ಕೂಡ ಹಾಕ್ಬೋದು. ಇದು ನಾನು ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದ್ದು. ಇದರ ಜೊತೆ ನನಗೆ ಇಯರಿಂಗ್ ಕೂಡ ಸಿಕ್ಕಿದೆ. ಈಗ ನನ್ನ ಹತ್ರ ಇಯರಿಂಗ್ ಇಲ್ಲ. ಇಯರಿಂಗ್ ನಾನು ಬೇರೆಯವರಿಗೆ ಕೊಟ್ಟಿದ್ದೇನೆ. ಅದಂದರೆ ಅಷ್ಟು ಚಂದ ಇಲ್ಲ, ಚೈನ್ ಮಾತ್ರ ತುಂಬ ಚಂದ ಇದೆ. ಇದು ಫ್ಲಿಪ್ಕಾರ್ಟಲ್ಲಿ Foxy Trend alloy silver black jewel set. ಇದು ನಾನು ಪರ್ಚೇಸ್ ಮಾಡುವಾಗ ₹174ಗೆ ಸಿಕ್ಕಿತ್ತು ಇದು ಮತ್ತು ಇಯರಿಂಗ್. ಈಗ ₹120ಗೆ ಇದೆ. ಅಲ್ಲಿ ಇದು ಬ್ಯಾಂಗಲ್ಸ್. ಇದು ನಾನು ನನ್ನ ಹತ್ತಿರದ ಶಾಪಲ್ಲಿ ಪರ್ಚೇಸ್ ಮಾಡಿದ್ದು. ಇದು ಫ್ಲಿಪ್ಕಾರ್ಟಲ್ಲಿ ಇದೆ, ಮೀಶೋದಲ್ಲಿ ಕೂಡ ಇದೆ. ಬಟ್ ಇದು ತುಂಬ ಕಾಸ್ಟ್ಲಿ. ನಾನು ಅಂದರೆ ಫ್ಲಿಪ್ಕಾರ್ಟಲ್ಲಿ, ಮೀಶೋದಲ್ಲಿ ನೋಡುವಾಗ ತುಂಬ ಕಾಸ್ಟ್ಲಿ ಇತ್ತು, ಅದಕ್ಕೆ ನಾನು ಹಾಕಲಿಲ್ಲ. ಇದು ನಾನು ಶಾಪಲ್ಲಿ ಪರ್ಚೇಸ್ ಮಾಡಿದ್ದು. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಸಿಲ್ವರ್ ಜ್ಯುವೆಲ್ರಿ ಕಲೆಕ್ಷನ್. ಇದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.